ಇಲ್ಲಿ ನೋಡಿ, ಈ ರೀತಿ ಇದ್ದ ಮನೆಯಿಂದ ಆಲ್ರೆಡಿ ಜರಿದು ಬಿದ್ದಿದೆ ಅದು. ಇದರೊಳಗೆ ಒಂದು ತಾಯಿ ಒಂಟಿಯಾಗಿ ವಾಸ ಮಾಡಲಿಕ್ಕೆ ಅಸಾಧ್ಯ. ಈ ಮನೆಯಿಂದ ತಾಯಿಯನ್ನ ನಮ್ಮೆಲ್ಲರ ಸಹಕಾರದ ಮೂಲಕ ಈ ರೀತಿಯ ಮನೆಗೆ ಜುಲೈ 10ನೇ ತಾರೀಕಿಗೆ ಕಳಿಸ್ಕೊಡ್ಲಿಕ್ಕಿದ್ದೇವೆ.
ಏನೋ ನನ್ನ ಅಮ್ಮನ ಆಸೆ ಇತ್ತು, ಈ ಮನೆಯಲ್ಲಿ ಒಂದು ಇದುವರೆಗೆ ಒಂದು ಶುಭ ಕಾರ್ಯಗಳು ನಡೆದದ್ದಿಲ್ಲ ಅಂತ ಕಾಣ್ತದೆ ಇಷ್ಟುವರೆಗೆ. ಆದರೆ ಹೌದು, ಆದರೆ ಅಮ್ಮನಿಗೊಂದು ಆಸೆ ಇತ್ತು, ಒಂದಷ್ಟು ಜನರನ್ನು ಸೇರಿಸಬೇಕು, ಒಂದು ಊಟ ಹಾಕಬೇಕು, ಒಂದು ಗೃಹ ಪ್ರವೇಶವನ್ನು ಒಳ್ಳೆ ರೀತಿ ಮಾಡಬೇಕು ಅಂತ ಹೇಳುವಂತ ಇದ್ದೇವೆ.
ಎರಡು ಜನ ಮಕ್ಕಳಿದ್ರು, ಮತ್ತೆ ಅವರ ಗಂಡ ಇದ್ರು. ಅವರು ಇವಾಗ ಇಲ್ಲದಿದ್ರು ಕೂಡ ನಾವೆಲ್ಲ ಅವರ ಮಕ್ಕಳಾಗಿ ಅವರ ಕನಸು ಎಷ್ಟಿದೆ ಅದನ್ನ ಪೂರ್ತಿಗೊಳಿಸ್ಲಿಕ್ಕೆ ನಮಗೆ ಆಗ್ಲಿಲ್ಲ. ಅವರ ಮಕ್ಕಳಿದ್ರೆ ಇದಕ್ಕಿಂತ ಚಂದ ಮಾಡ್ತಾ ಇದ್ರು. ಆದ್ರೆ ಒಂದು ಹಂತಕ್ಕೆ ನಾವು ಅವರಿಗೆ ನಿರ್ಮಾಣ ಮಾಡಿ ಕೊಟ್ಟಳ ಅಲ್ಲ, ನಿಮ್ಮ ಮಕ್ಕಳಾಗಿ ನಾವೆಲ್ಲ ಇದ್ದೆ.
ಹೌದು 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 ಹೌದು, ಖುಷಿ.
10ನೇ ತಾರೀಕಿಗೆ ಮನೆ ಹೋಗ್ಲು. ಸೊ ಎಲ್ಲರೂ ನೀವು ಬಾಕಿ ಹೇಳಿ ಒಮ್ಮೆ
ಹೌದು, ಹೌದೌದು, ಎಲ್ಲವೂ ಬರೋಕು ಮನೆ ಕೂಲಿಗೆ 10ನೇ ತಾರೀಕಿಗೆ.
ಅಲ್ಲ? ಹೌದು, ನಿಮ್ಮೆಲ್ಲರ ಒಂದೊಂದು ಸಣ್ಣ ಪುಟ್ಟ ಸಹಕಾರ, ದೊಡ್ಡ ಸಹಕಾರ, ಇದೆಲ್ಲದರಿಂದಾಗಿ ಇವತ್ತು ಮನೆ ಗೃಹ ಪ್ರವೇಶದ ಹಂತಕ್ಕೆ ಬಂದು ನಿಂತಿದೆ. ವೀಕ್ಷಕರ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಇವತ್ತು ಆಸ್ ಯೂಶುವಲ್ ಒಂದು ಖುಷಿಯಲ್ಲಿ ಇರಬೇಕಾದಂತಹ, ನಗುವಲ್ಲಿ ಇರಬೇಕಾಗಿರುವಂಥ ದಿನ. ನಿಮ್ಮೆಲ್ಲರಿಂದಾಗಿ, ನಿಮ್ಮೆಲ್ಲರ ಸಹಕಾರದಿಂದಾಗಿ, ಹಾಗೆಯೇ ಸಾಕಷ್ಟು ಸಂಘ ಸಂಸ್ಥೆಗಳ ಸಹಕಾರ, ಜೊತೆಗೆ ಸಾಕಷ್ಟು ವ್ಯಕ್ತಿಗಳ ಸಹಕಾರದಿಂದ ಸುಳ್ಯ ತಾಲೂಕಿನ ದೇವಚಳ್ಳ ಗ್ರಾಮದ ಮಾವಿನಗುಡ್ಲಲ್ಲಿರ್ತಕ್ಕಂತಹ ತಾಯಿ ಕಾಡಿನ ಮಧ್ಯೆ ಒಂಟಿಯಾಗಿದ್ರು. ಗುಡಿಸಲು ಮನೆ ಅದು ಕೂಡ ಬೀಳ್ಲಿಕ್ಕಾಗಿತ್ತು ಅಂತ ಹೇಳುವಂಥದ್ರ ಬಗ್ಗೆ ಕಳೆದ ತಿಂಗಳು, ಒಂದು ತಿಂಗಳ ಹಿಂದೆ ನಾವು ವರದಿಯನ್ನು ಮಾಡಿದ್ವಿ. ಅದಕ್ಕೆ ಎಲ್ಲ ಕಡೆಗಳಿಂದ, ಈ ರಾಜ್ಯದ ಮೂಲೆ ಮೂಲೆಗಳಿಂದ ಸಾಕಷ್ಟು ಜನ ಸಹಕಾರವನ್ನ ಕೊಟ್ಟು, ಆ ಸಹಕಾರದ ಜೊತೆಗೆ ಇಲ್ಲಿಯ ದೇವಚಳ್ಳದ ಗ್ರಾಮ ಪಂಚಾಯತ್ ಆಗಿರ್ಬೋದು, ಅಥವಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶೌರ್ಯ ವಿಪತ್ತು ಘಟಕ ಆಗಿರ್ಬೋದು, ಹಾಗೆಯೇ ನನ್ನ ಆತ್ಮೀಯರಾಗಿರುವಂತಹ ಜನಸ್ನೇಹಿ ಯೋಗೀಶ್ ಆಗಿರ್ಬೋದು, ಹಾಗೆಯೇ ಅವರ ಸಹಕಾರದ ಮೂಲಕವೂ, ಹಾಗೆಯೇ ಈ ರೀತಿಯಲ್ಲಿ ತುಂಬಾ ಜನರ ಸಹಕಾರದ ಮೂಲಕ ಇವತ್ತು ತಾಯಿಗೆ ನಮ್ಮ ಮಾವಿನಗುಡ್ಲಲ್ಲಿರ್ತಕ್ಕಂತಹ ತಾಯಿಗೆ ಮನೆ ನಿರ್ಮಾಣವಾಗಿದೆ. ಆರಂಭದಲ್ಲಿ ಬಂದಾಗ ಈ ಮನೆ ಹೇಗಿತ್ತು ಅಂತ ಹೇಳುವಂಥದ್ರ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ. ಇದೇ ಜುಲೈ 10ನೇ ತಾರೀಕಿಗೆ ಗೃಹ ಪ್ರವೇಶದ ಮೂಲಕ ಈ ತಾಯಿಯನ್ನ ಮನೆಯ ಒಳಭಾಗಕ್ಕೆ ನಾವೆಲ್ಲ ಜೊತೆಯಾಗಿ ಸೇರಿ ಕಳಿಸ್ಕೊಡ್ಲಿಕ್ಕಿದ್ದೇವೆ. ಸೊ ಅನಂತರ ಅವರು ಆಯುಷ್ ಆರೋಗ್ಯ ಭಾಗ್ಯದಿಂದ, ಖುಷಿಯಿಂದ, ಶಾಂತಿಯಿಂದ, ಎಂತಹ ಗಾಳಿ ಮಳೆ ಬಂದರೂ ಕೂಡ ಏನು ಸಮಸ್ಯೆಗಳಿಲ್ಲದೆ ಈ ಮನೆ ಒಳಗೆ ಅವರು ಇರಬೇಕು ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ ನಮ್ಮೆಲ್ಲರ ಸಹಕಾರ ಇದಕ್ಕಿದೆ. ಅದಕ್ಕಾಗಿ ಇವತ್ತು ಗೃಹ ಪ್ರವೇಶ ಆಗುವುದಕ್ಕಿಂತ ಮುಂಚಿತವಾಗಿ ನೀವೆಲ್ಲ ಕೂಡ ಗೃಹ ಪ್ರವೇಶಕ್ಕೆ ಬರಬೇಕು ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ ಒಂದು ಆಮಂತ್ರಣ ಪತ್ರಿಕೆಯನ್ನ ಹಾಗೇನೆ ಆಮಂತ್ರಣವನ್ನ ತಮಗೆ ನೀಡಲಿಕ್ಕೆ ಬೇಕಾಗಿ ಇವತ್ತು ಇಲ್ಲಿಗೆ ಬಂದಿರುವಂತದ್ದು. ಅಮ್ಮ, ಎಷ್ಟು ಖುಷಿಲಿ ಒಳರಿ ಈಗ?
ಈಗ ಒಳ್ಳೆ ಹೌದು.
ಕುಶಲಲ್ಲ? ಓಕೆ. ಈಗ ಆ ಮನೆ ಕೂಡ ಮೊನ್ನೆ ಹಂಗೆ ಬೀತ ಅಂತಲ್ಲ, ಮಳೆ ಬಾಕನ ನೋಡಿ, ಸ್ವಲ್ಪ ಮಳೆ ಬರ್ತಿತ್ತು ಆ ಸಂದರ್ಭದಲ್ಲಿ, ಅದಕ್ಕೆ ಬಿದ್ದಿದೆ ಕೂಡ.
ಹೌದು, ಬೀತು ಬೀತು.
ಆದ್ರೂ ಕೂಡ ಈ ಮನೆಗೆ ರೆಡಿ ಆಗಿದೆ, ಬಹಳ ಚೆನ್ನಾಗಿರ್ತಕ್ಕಂಥ ಮನೆ ನಿರ್ಮಾಣ ಆಗಿದೆ. ಇದರ ಹಿಂದೆ ಆರಂಭದಿಂದ ಕೊನೆಯವರೆಗೂ ಕೂಡ ಈ ಪರಿಸರದ ಹುಡುಗರು ರಾತ್ರಿ ಹಗಲು ಅಂತ ಹೇಳಿ ತಮ್ಮ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಈ ತಾಯಿಯನ್ನ ತಮ್ಮದೇ ತಾಯಿ ಅಂತ ಹೇಳುವಂತ ರೀತಿಯಲ್ಲಿ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾನು ನಂಬತಕ್ಕಂಥ ದೇವದೇವರುಗಳು ಹಾಗೇನೆ ಈ ಸ್ಥಳ ಸಾನ್ನಿಧ್ಯ ದೇವದೇವರುಗಳು ಸದಾಕಾಲ ಆಶೀರ್ವಾದವನ್ನ ಮಾಡಲಿ, ಅವರ ಕುಟುಂಬಕ್ಕೆ ರಕ್ಷಣೆಯನ್ನ ಕೊಡ್ಲಿ ಅಂತ ಹೇಳಿಕೊಳ್ತಾ ಈ ತಾಯಿಯ ಮುಖದಲ್ಲಿ ಒಂದು ನಗು, ಹಾಗೇನೆ ತಾಯಿಗೊಂದು ಆಸರೆ ಅಂತ ಹೇಳುವಂತ ಮನೆಯ ಮೂಲಕ ಆಸರೆ ಸಿಕ್ಕಿದೆ. ಅವರ ಖುಷಿಯೇ ನಮ್ಮೆಲ್ಲರ ಖುಷಿ ಅಂತ ಹೇಳಿಕೊಳ್ತಾ ಇವತ್ತು ಈ ತಾಯಿಗೆ ಮನೆ ನಿರ್ಮಾಣ ಮಾಡಿಕೊಡೋದ್ರಲ್ಲಿ ಸಹಕಾರ ಕೊಟ್ಟಿರುವಂತಹ ಯುವಕರು ನಮ್ಮ ಜೊತೆಗಿದ್ದಾರೆ. ಈ ಊರಿನ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂತಹ ಯುವಕರು, ಅವ್ರ ಜೊತೆ ಮಾತಾಡ್ತೇನೆ. ಅಮ್ಮ, ಹಾಗಾದ್ರೆ ಎಲ್ಲ ಕೂಡ thanks ಹೇಳಮ್ಮಲ್ಲ.
Thanks madam.
Okay, ನೀವು ಇನ್ನು ಫುಲ್ ಖುಷಿಲಿ ಆರಾಮಾಗಿರೋಕು.
ಅದು ಖುಷಿ.
10ನೇ ತಾರೀಕಿಗೆ ಮನೆ ಹೋಗ್ಲು. ಸೊ ಎಲ್ಲರೂ ನೀವು ಬಾಕಿ ಹೇಳಿ ಒಮ್ಮೆ
ಹೌದು ಹೌದೌದು, ಎಲ್ಲ ಬರೋಕು ಮನೆ ಕೂಲಿಗೆ 10ನೇ ತಾರೀಕಿಗೆ.
ಅಲ್ಲ? ಹೌದು ನೋಡಿ, ಅವರ 2 ಜನ ಮಕ್ಕಳಿದ್ರು, ಮತ್ತೆ ಅವರ ಗಂಡ ಇದ್ರು. ಅವರು ಇವಾಗ ಇಲ್ಲದಿದ್ರು ಕೂಡ ನಾವೆಲ್ಲ ಅವರ ಮಕ್ಕಳಾಗಿ ಅವರ ಕನಸು ಎಷ್ಟಿದೆ ಅದನ್ನ ಪೂರ್ತಿಗೊಳಿಸ್ಲಿಕ್ಕೆ ನಮಗೆ ಆಗ್ಲಿಲ್ಲ. ಅವರ ಮಕ್ಕಳಿದ್ರೆ ಇದಕ್ಕಿಂತ ಚಂದ ಮಾಡ್ತಾ ಇದ್ರು. ಆದ್ರೆ ಒಂದು ಹಂತಕ್ಕೆ ನಾವು ಅವರಿಗೆ ನಿರ್ಮಾಣ ಮಾಡಿ ಕೊಟ್ಟಳ ಅಲ್ಲ, ನಿಮ್ಮ ಮಕ್ಕಳಾಗಿ ನಾವೆಲ್ಲ ಇದ್ದೆ.
ಹೌದು ಹೌದು ಹೌದು.
ಹಾಗಿದ್ರೆ ಅವರ ಒಂದು ಮನೆ ಹೇಗಿದೆ ಅಂತ ಒಂದು ಜಸ್ಟ್ ತೋರಿಸಾನೆ. ಹಾಗೇನೆ ಜುಲೈ 10ಕ್ಕೆ ಗೃಹ ಪ್ರವೇಶ ಇದೆ, ನಾವೆಲ್ಲ ಬರಬೇಕು. ಅದಕ್ಕಿಂತ ಮೊದಲು ನಮ್ಮ ಹುಡುಗರಿದ್ದಾರೆ, ಈ ತಾಯಿಯ ಜೊತೆಗೆ ನಿಂತವರು, ಅವರೆಲ್ಲರ ಜೊತೆ ಒಂದೆರಡು ಮಾತುಗಳನ್ನ ಆಡ್ತೇನೆ. ಹಾಗೇನೆ ಅವರ ಒಂದು ಸಹಕಾರವನ್ನು ಈ ಸಂದರ್ಭದಲ್ಲಿ ಶ್ಲಾಘಿಸಲೇಬೇಕು ನಾವೆಲ್ಲ. ವೀಕ್ಷಕರೇ, ಇವರು ಇಷ್ಟೇ ಜನ ನಮಗೆ ಸಹಕಾರ ಕೊಟ್ಟದಲ್ಲ ಪ್ರತಿನಿತ್ಯವೂ ಕೂಡ. ಅವರೊಮ್ಮೆ ಹೆಸರನ್ನು ಒಮ್ಮೆ ಹೇಳಿಬಿಡಿ ಅಲ್ಲಿಂದಲೇ ಒಬ್ಬೊಬ್ಬರದೇ.
ದಿನೇಶ್ MH, ಇವರು ಸತೀಶ್ ಮಾಯನಗೊಡ್ಲು ಅಂತೇಳಿ, ರೋಹಿತ್ ಮಾಯನಗೊಡ್ಲು,
okay, ಓಕೆ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಅವರನ್ನು ಮತ್ತೆ ಇದು ಮಾಡುವ ಪರಿಚಯ ಮಾಡಿಕೊಡುವ.
ಓಕೆ, ಶೈಲೇಶ್ ಅಂಬಿಕಲ್ ಅಂತ. ಓಕೆ,
ಇವರು ನಮ್ಮ ಮೋಹನ್ ಹೊನ್ನೆಮೂಲೆ, ಇವರು ವೇಣುಗೋಪಾಲ್ ಹೊನ್ನೆಮೂಲೆ, ಇವರು ಶಿವಪ್ರಸಾದ್.
ಹಾಂ, ಓಕೆ, ಎಲ್ಲರೂ ಹೇಗೆ ಯಾವ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳೋದ್ರ ಬಗ್ಗೆ ಕೂಡ ಹೇಳಿಬಿಡಿ ಒಂದ್ಸಲ.
ಹಾಗೆ ಖಂಡಿತ. ಮತ್ತೆ ಮೊದಲನೇದಾಗಿ ಇವತ್ತಿನ ಈ ಒಂದು ಆಮಂತ್ರಣ ಪತ್ರಿಕೆ ಬಿಡುಗಡೆಗೆ ನಾವು ಇವರನ್ನೇ ಯಾಕೆ ಕರಿಬೇಕು ಮತ್ತು ಇವರೇ ಯಾಕೆ ಇಲ್ಲಿ ಬೇಕು ಅನ್ನೋದನ್ನು ಅವರು ನಮ್ಮ ಒಂದು ಸಮಾಜಮುಖಿ ಕಾರ್ಯಕ್ರಮ ಮೂಲಕ ತೊಡಗಿಸಿಕೊಂಡವರು, ನಮ್ಮ ಪಂಚಾಯತ್ ಅಧ್ಯಕ್ಷರು ಕೂಡ ಹೌದು.
ಹಾಂ, ಕ್ಷಣ. ಹಾಂ, ಓಕೆ, ಹೌದು, ಓಕೆ,
ಆದರೆ ಇವತ್ತಿನ ಆಮಂತ್ರಣ ಪತ್ರಿಕೆ ಬಿಡುಗಡೆಗೆ ಅವರೇ ಯಾಕೆ ಅನ್ನೋದಕ್ಕಂತನ ಹೇಳ್ತಾ ಇದ್ದೇನೆ.
ಓಕೆ,
ಯಾಕೆಂದರೆ ಮೊದಲನೇದಾಗಿ ಈ ಒಂದು ಮೊದಲನೇ ವಿಡಿಯೋ ಹೊರಗೆ ಬಂತು ನಿಮ್ಮ ಚಾನೆಲ್ ಮೂಲಕ.
ಹಾಂ, ಹೌದು,
ಮರುದಿವಸವೇ ಫೋನ್ ಮಾಡಿ ಕೇಳಿದರು, ಏನು ನನ್ನ ಕಡೆಯಿಂದ ಸಹಕಾರ ಬೇಕು.
ಹಾಂ,
ಯಾಕೆಂದರೆ ಪಂಚಾಯತ್ ಮನೆ 2022ರಲ್ಲಿ, ಹೌದು 22ರಲ್ಲಿ ಅಲ್ಲಿಗೆ ಸ್ಟಾಪ್ ಆಗಿತ್ತು ಮನೆ ಕೆಲಸ.
ಹಾಂ, ಓಕೆ,
ಅಲ್ಲಿಂದ ಮೇಲೆ ಅನುದಾನ ಯಾವುದು ಬಿಡುಗಡೆ ಆಗಿರಲಿಲ್ಲ, ಅಂದರೆ ಮನೆ ಅರ್ಧದಲ್ಲಿ ಇತ್ತು.
ಹಾಂ, ಹಾಂ,
ಅದರ ನಂತರ ಈಗ ಅವರು ಹೇಳಿದರು, ಅದೇ ಮರುದಿವಸ ಫೋನ್ ಮಾಡಿದ್ರು, ಏನು ಸಹಕಾರ ಬೇಕು, ನೀವು ನಿಮ್ಮ ಕೆಲಸ ಮುಂದುವರಿಸ್ಕೊಂಡು ಹೋಗಿ, ನಾವು ಇಲಾಖಾ ಮಟ್ಟದಲ್ಲಿ ಏನು ಬೇಕು, ನಮ್ಮ ಪಂಚಾಯತಿಂದ ಯಾವ ವಿಚಾರವಾಗಿ ನಮಗೆ ಅದನ್ನು ಸಹಕಾರ ಮಾಡ್ತೇವೆ, ಅದನ್ನು ಖಂಡಿತ ಮಾಡ್ತೇವೆ ಅನ್ನತಕ್ಕಂಥ ವಿಚಾರವನ್ನು ಅವರು ಹೇಳಿದರು.
ಹ್ಞೂ, ಓಕೆ,
ಮತ್ತು ಇನ್ನೊಂದು ವಿಚಾರ ಬಂದುಬಿಟ್ಟು, ಅವರ ಇತ್ತೀಚೆಗೆ ಅವರ ಮಗ ತೀರ್ಕೊಂಡ್ರು, ನಿಮಗೆ ನಾನು ಮೊನ್ನೆ ಆಲ್ರೆಡಿ ಹೇಳಿದ್ದೇನೆ.
ಹಾಂ, ಅದೇ ಹೇಳಿದ್ರಿ. ಓಕೆ, ಓಕೆ,
ಆ ಸಮಯದಲ್ಲಿ ರಾತ್ರಿ 12, 1 ಗಂಟೆವರೆಗೆ ಕೂಡ ಕಾರ್ಯ ಮುಗಿಯುವಲ್ಲವರೆಗೆ ಜೊತೆಗಿದ್ದವರು ಅವರು.
ಓಕೆ, ಓಕೆ,
ಅಂದರೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಅವ್ರನ್ನ ಕರೀಲೇಬೇಕು, ಅವರೊಂದು ನಮಗೆ ಬೇಕು.
ಹಾಂ, ಖಂಡಿತ ಹೌದು.
ಹಾಗೆ ಮತ್ತು ಇನ್ನು ಇವರೆಲ್ಲ ಪ್ರತಿನಿತ್ಯ ಕೆಲಸದಲ್ಲಿರುವವರು.
ಹಾಂ,
ಅವರು ಶಿವಪ್ರಸಾದ್ ಆಗಿರ್ಬೋದು, ಇವರು ಶಿವಪ್ರಸಾದ್, ಇವರ ಪಿಕಪ್ ಇಲ್ಲಿ ಬರದೆ ಮನೆಗೆ ಹೋಗ್ತಾ ಇರಲಿಲ್ಲ.
ಹಾಂ, ಹೌದು, ವೇಣುವಣ್ಣ. ಹಾಂ, ಹಾಂ, ಹೌದು,
ಮತ್ತೆ ಅಲ್ಲಿ ರೋಹಿತ್ ಮಾಯನಗೊಡ್ಲು ಅಂತೇಳಿ ಸತೀಶ್ ಅವರು, ಮತ್ತೆ ಇವರು ಇವರ ಅಣ್ಣ, ಇವರು ಉಚಿತವಾಗಿ ವೈರಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ ಇವರು, ಮತ್ತು ದಿನೇಶ್ MS ಅಂತ MH ಅಂತ ಹೇಳ್ಕೊಂಡು. ಹಾಗೆ
ಹಾಗೆ ನಿಮ್ಮ ಸಹಕಾರ ಕೂಡ ದೊಡ್ಡದೇ ಇದೆ.
ಖಂಡಿತ.
ನಾನು ಕೂಡ ನೋಡ್ತಾ ಇದ್ದೆ ಪ್ರತಿನಿತ್ಯ ವೀಕ್ಷಕರೇ, ಬೆಳಿಗ್ಗೆ ಅಂತಲ್ಲ ರಾತ್ರಿ ಅಂತಲ್ಲ, ಇವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಒಂದು ತಿಂಗಳಿಗಿಂತ ಜಾಸ್ತಿ ತಗೊಂಡಿದ್ದೇವೆ. ಆದ್ರೂ ಒಂದು ನಮ್ಮ ಸಮಾಧಾನಕ್ಕೆ, ಅಮ್ಮನಿಗೆ ಒಂದು ಸಮಾಧಾನ ಇರುವಷ್ಟರ ಮಟ್ಟಿಗೆ ಈ ಮನೆ ನಿರ್ಮಾಣ ಆಗಿದೆ ಅಂತೇಳಿ ಖುಷಿ ಇದೆ. ಸೊ ಇವರಿಗೆಲ್ಲರಿಗೂ ಧನ್ಯವಾದಗಳು. ಹಾಗೇನೆ ಬೇರೆ ಯಾರನ್ನು ನೆನಪು ಮಾಡಿಕೊಳ್ಳಿಕ್ಕೆ?
ಮತ್ತೆ ಖಂಡಿತ ಈ ಒಂದು ವಿಚಾರ ಕೈ ಜೋಡಿಸಿದ ಪ್ರತಿಯೊಬ್ಬರನ್ನು ಕೂಡ ನಾವು ನೆನೆಸ್ಕೊಳ್ಳೇಬೇಕು. ಟೋಟಲ್ ಒಟ್ಟಾರೆ ನಾವು ಹೇಳುದಿದ್ರೆ 1,95,000ದಷ್ಟು ಖರ್ಚು ನಮಗೆ ತಗುಲಿದೆ ಈ ಮನೆಗೆ. 1.95ರಲ್ಲಿ ನಮಗೆ 1.40ರಷ್ಟು ಕಲೆಕ್ಷನ್ ಬಂದಿದೆ. ಅದು ನಿಮ್ಮ ಯೂಟ್ಯೂಬ್ ಚಾನೆಲ್ ಮೂಲಕ 1,25,000 ರೂಪಾಯಿ ಬಂದಿದೆ. 1,25,000ದಲ್ಲಿ ಯಾರು ಜನಸ್ನೇಹಿ ಚಾರಿಟಬಲ್ ಯೋಗೀಶ್ ಅವರು, ಅವರೊಂದು 22,000 ರೂಪಾಯಿಯಷ್ಟು ಶೀಟ್ ಅದು ಇದೆಲ್ಲ ಹೊದಿಕೆಗಳನ್ನು ಕೊಟ್ಟಿದ್ದಾರೆ.
ಹೌದು,
ಮತ್ತೆ ನನ್ನ ಗೆಳೆಯರು ಹೌದು ರಂಜಿತ್ ಮರ್ದಾಳೆಯವರು 10,000ವನ್ನು ನಿಮ್ಮ ಚಾನೆಲ್ ಮೂಲಕ ನೀಡಿದ್ದಾರೆ, ಅವರಿಗೂ ಕೂಡ ಧನ್ಯವಾದ. ಹಾಗೇನೆ ನಮ್ಮ ಇವರ ತಂದೆಯವರು ಹೊನ್ನಪ್ಪಗೌಡ ಹೊನ್ನೆಮಲೆ ಅವರು ಮನೆಯವರು, ಅವರೊಂದು 5,000 ರೂಪಾಯಿಯನ್ನು ನಿಮ್ಮ ಮುಖಾಂತರ ನಮಗೆ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಮೊದಲನೇ ಧನ್ಯವಾದಗಳು. ಮತ್ತೆ ಇನ್ನೊಬ್ಬರು ನಮ್ಮ ಇಲ್ಲಿಯ ಮೊದಲು ವಿ ಆಗಿದ್ರು, ಅವರೀಗ ಪದೋನ್ನತಿಗೊಂಡು ಪುತ್ತೂರು ತಾಲೂಕು ಆಫೀಸ್ನಲ್ಲಿ ಉದ್ಯೋಗಿಯಾಗಿರುವಂಥ ನಮ್ಮ DT Dayanand sir ಅವರು ವೈಯಕ್ತಿಕವಾಗಿ 5,000ವನ್ನು ಈ ಮನೆಗೋಸ್ಕರ ನೀಡಿದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಸಹಕರಿಸಿದವರು ಈಗ ಇವರು ಕೂಡ ನಮ್ಮ ವೆಂಕಟರಮಣ ಬ್ಯಾಂಕ್ ಸೊಸೈಟಿ ಡೈರೆಕ್ಟರ್, ಅಲ್ಲಿ ನಮ್ಮ ಹಾಗೆ ತೀರ್ಥರಾಮ ಅಂಬೇಕಲ್ ಅವರು, ಅವರ ಮುಖಾಂತರ ಅವರು ಹೇಳಿ ಅದೊಂದು 5,000 ರೂಪಾಯಿ ಇವರೆಲ್ಲರ ಮುಖಾಂತರ ನಮಗೆ ಬಂದಿದೆ. ಅಲ್ಲಿಯ ಅಧ್ಯಕ್ಷರು, ನಿರ್ದೇಶಕರಿಗೂ ಹಾಗೆ ಎಲ್ಲ ವ್ಯವಸ್ಥಾಪಕರು ಹಾಗೆ ಸಿಬ್ಬಂದಿ ವರ್ಗದ ಅವರಿಗೆಲ್ಲರಿಗೂ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈಗ ಗುತ್ತಿಗಾರು ಸೊಸೈಟಿಯಲ್ಲಿ ಕೂಡ ಮಾತಾಡಿದ್ದಾರೆ ನಮ್ಮ ತೀರ್ಥಣ್ಣವರು, ಕೊಡ್ತೇನೆ ಅನ್ನುವಂಥ ಭರವಸೆ ನೀಡಿದ್ದಾರೆ. ಸೇವಾ ಭಾರತಿ sullia ಅವರು ಕೂಡ ಮನವಿ ಮಾಡಿದ್ದೇನೆ, ಅದು ಕೂಡ ಇವತ್ತು ಕೂಡ ಮಾತಾಡಿದ್ರು, ಅದು ಕೂಡ ಒಂದು ಸಿಗುವಂತ ಇದರಲ್ಲಿದೆ. ಹಾಗೆ ಇನ್ನೂ ಈಗ ಇಷ್ಟೆಲ್ಲ ಕೆಲಸಗಳಾಯಿತು. ಒಟ್ಟಾರೆ ಒಂದು 50,000ದಷ್ಟು ನಾವೀಗ ಶಾರ್ಟೇಜಲ್ಲಿ ಇದ್ದೇವೆ. ಆದರೆ ಅದರ ಈಗ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಅಲ್ಲಿಯ ಸಿಬ್ಬಂದಿಗಳ ಮುತುವರ್ಜಿಯಿಂದ ಮನೆಗೆ ಇನ್ನೊಂದು 2 ಕಂತು ಬರ್ಲಿಕ್ಕೆ ಬಾಕಿ ಇದೆ, 30 30 60 ಸಾವಿರದಷ್ಟು. ಅದು 2 ಕೂಡ ಪಾಸ್ ಮಾಡಿ ಇಟ್ಟಿದ್ದಾರೆ. ಅಧ್ಯಕ್ಷರು ಕೂಡ ಮೊನ್ನೆ ಹೇಳಿದ್ರು, ಅದನ್ನು ನಿರಂತರವಾಗಿ ಶ್ರಮಿಸ್ತಾರೆ ಅಧ್ಯಕ್ಷರು ಮತ್ತು ಚೇತನ್ ಕಲ್ಲುಕಟ್ಟೆ ಮತ್ತು ಅಲ್ಲಿ ಎಲ್ಲ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಅದು ಬರ್ಲಿಕ್ಕೆ ಬಾಕಿ ಉಂಟು. ಹಾಗೆ ಶೌರ್ಯ ವಿಪತ್ತು ತಂಡದವರು ಅಲ್ಲಿ ಬಂದು ಒಂದು ಶೌಚಾಲಯದ ಟಾಯ್ಲೆಟ್ ಗುಂಡಿ ಕೂಡ ಮಾಡಿಕೊಟ್ಟಿದ್ದಾರೆ, ಕಲ್ಲು ಗುಂಡಿಯವರು, ಅವರನ್ನು ಕೂಡ ನಾಲ್ದು ಕರೀಲಿಕ್ಕೆ ಉಂಟು. ಹಾಗೆ ಇನ್ನೇ ಬೇರೆ ಬೇರೆ ವಿಚಾರದಲ್ಲಿ ಹಾಗೆ ಪ್ರಶಾಂತ್ ಮತ್ತು ತಂಡದವರು ಅವರು ಸಾರಣೆ ಕೆಲಸವನ್ನು ಮಾಡಿಕೊಟ್ರು ಸುಳ್ಯದಲ್ಲಿ. ಅವರು ಈ ಅಡುಗೆ ಮನೆಯ ಕೆಲಸವನ್ನು ಉಚಿತವಾಗಿ ಮಾಡಿಕೊಟ್ರು. ರಕ್ಷಿತ್ ಶೀರಡ್ಕ ಅವರು ಅವರೊಂದು 10 ಚೀಲ ಸಿಮೆಂಟನ್ನು ಈಕೆ ಫ್ರೀಯಾಗಿ ಕೊಟ್ಟಿದ್ದಾರೆ. ನಮ್ಮ ಗುರುಪ್ರಸಾದ್ ಎನ್ನುವಂಥವ್ರು ಅದಕ್ಕೆ ಒಲೆಯನ್ನು ಕೊಟ್ಟಿದ್ದಾರೆ ಫ್ರೀಯಾಗಿ. ಹಾಗೆ ಇನ್ನೀಗ ನಾವು 10ನೇ ತಾರೀಕಿಗೆ ಬೆಳಿಗ್ಗೆ 7 ಗಂಟೆಗೆ ನಾವು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ ಗೃಹ ಪ್ರವೇಶದ್ದು. ಅದರ ಖರ್ಚು ಒಟ್ಟಾರೆ ಖರ್ಚು ಒಂದು 25,000 ಅಂದಾಜು ಬಜೆಟಲ್ಲಿ ಇದೆ. ಅದನ್ನು ಯಾವ ರೀತಿ ಏನು ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳ್ತಾರೆ. ಅದಕ್ಕೆ ಅದರ ಪೂರ್ವವಾಗಿ ಸ್ವಲ್ಪ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ ನಾವು. ಅದರದೊಂದು ಸ್ವಲ್ಪ ಒಂದು ಬಜೆಟನ್ನು ನಮ್ಮ ರಕ್ಷಿತ್ ನಂದಗೋಕುಲ, ರಕ್ಷಿತ್ ಪಟ್ಟೆಯವರು, ಹಾಗೆ ಕಿರಣ್ ಹೊನ್ನೆಮಲೆ, ಹಾಗೆ ಅವರೆಲ್ಲ ಸೇರಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ನಾನೊಂದು ವಿಚಾರ ಹೇಳೋದು, ಎಲ್ಲ ಜೊತೆಗೂಡಿ ಇವಾಗ ಹೇಳಿರ್ತಕ್ಕಂಥವ್ರ ಹೆಸರುಗಳಿದೆ, ಅವರನ್ನು ಬಿಟ್ಟು ಪ್ರತಿಯೊಬ್ಬ 1 ರೂಪಾಯಿ ಕೂಡ ಹಾಕಿರ್ತಕ್ಕಂಥವ್ರು ಇದ್ದಾರೆ. ನಿಮ್ಮೆಲ್ಲರ ಒಂದೊಂದು ಸಣ್ಣ ಪುಟ್ಟ ಸಹಕಾರ, ದೊಡ್ಡ ಸಹಕಾರ, ಇದೆಲ್ಲದರಿಂದಾಗಿ ಇವತ್ತು ಮನೆ ಗೃಹ ಪ್ರವೇಶದ ಹಂತಕ್ಕೆ ಬಂದು ನಿಂತಿದೆ. ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನೆಲ್ ಪರವಾಗಿ, ಎಲ್ಲರ ಪರವಾಗಿ, ಈ ಅಮ್ಮನ ಪರವಾಗಿ ಧನ್ಯವಾದ ನಾನು ಸಲ್ಲಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಜುಲೈ 10ಕ್ಕೆ ಎಲ್ಲರೂ ಕೂಡ ಬನ್ನಿ, ಎಲ್ಲರಿಗೂ ಕೂಡ ಅಮ್ಮನಿಗೊಂದು ಒಂದು ಶುಭಾಶಯವನ್ನು ತಿಳಿಸಿ.
ಬಹುಶಃ ಈ ಸಂದರ್ಭದಲ್ಲಿ ವಿಶೇಷವಾಗಿ ಈ ಒಂದು ಪರಿಸರದ ಯುವಕರನ್ನು ನಾನು ಅಭಿನಂದಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸುಮಾರು 2 ವರ್ಷಗಳ ಹಿಂದೆ ಇವರ ಪತಿಯವರು ಹೊನ್ನಪುರ ನಮಗೆ ಭಾಳಷ್ಟು ಆತ್ಮೀಯರು, ನಮ್ಮ ನೆರೆಕೆರೆ, ಆ್ಯಕ್ಚುಲಿ ಇವರ ಮೂಲ ಮನೆ ನಮ್ಮ ಮನೆ ಹತ್ರ ಕಲ್ಲುಪಣೆಯಲ್ಲಿ ಚಳ್ಳದಲ್ಲಿದ್ದರು. ನಂತರ ಇವರು ಇವರ ವ್ಯವಹಾರ ಕ್ಷೇತ್ರನ ಈ ಕಡೆಗೆ ತಂದರು. ಬಹುಶಃ ಇವರ 2-3 ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವ್ರ ಜೊತೆ ನಾನು ಇದ್ದೆ. ಬಹುಶಃ ಅವರ ದೊಡ್ಡ ದೊಡ್ಡ ಮಗ ಅದು ಕೂಡ ಏನೆಕಲ್ನಲ್ಲಿ ನೀರಿನಲ್ಲಿ ಮುಳುಗಿ ದೈವಧೀನರಾಗುವಂಥ ಪರಿಸ್ಥಿತಿ ಬಂತು. ತದನಂತರ ತನ್ನ ಗಂಡನನ್ನು ಕಳ್ಕೊಂಡ್ರು ಅವ್ರು. ಯಾವ ನಿರಂತರವಾಗಿ ಪ್ರತಿ ದಿವಸ, ಯಾಕೆಂತ ಹೇಳಿದರೆ ಇವ್ರದ್ದೊಂದು ಸಂದರ್ಭದಲ್ಲಿ ರಿಜೆಕ್ಟ್ ಆಗಿತ್ತು, ಇವರ ಫೈಲ್ ರಿಜೆಕ್ಟ್ ಆಗಿ ಕ್ಯಾನ್ಸಲ್ ಆಗಿತ್ತು. ತದನಂತರ ಇವ್ರದ್ದು ಭಾಳಷ್ಟು ಹೊಸ ಹೊಸ ಫೈಲ್ ಆಗಿತ್ತು. ಇದ್ರ ಮುಂದೆ ಸಾಕಷ್ಟು ಜನರ ಫೈಲ್ ಇದ್ರೂ ಕೂಡ ಇವ್ರಿಗೆ ಅವಶ್ಯಕತೆ ಇತ್ತು ಅಂತ ಅನಿಸ್ತದೆ. ಯಾಕೆ ನಾನು ಅದಕ್ಕೆ ನಮ್ಮ ಅವಧಿ ಬಂದ ಮೇಲೆ ಯಾರಿಗೆ ಅವಶ್ಯಕತೆ ಅದನ್ನು ಪರಿಗಣಿಸ್ತಾ ಇದ್ದೇವೆ ನಾವು. ಮುಂದೆ ಮೊದಲು ಕೊಟ್ಟರು ನಂತರ ಕೊಟ್ಟರು ಅಂತಲ್ಲ, ನಿಜವಾಗಿ ಯಾರೇ ಫಲಾನುಭವಿಗಳಿಗೆ ತಲುಪಬೇಕು ಅದರ ಬಗ್ಗೆ ಮಾಡಿ ಹೊನ್ನಪ್ಪ ಅವರಿಗೆ ಮಂಜೂರಾತಿ ಮಾಡಿದ್ರು. ಬಹುಶಃ ಅವರು ಇದ್ದಾಗಲೇ ಫೌಂಡೇಶನ್ ಮತ್ತು ಗೋಡೆ ಹಂತದಲ್ಲಿ ನಿಂತೋಯ್ತು. ಅಷ್ಟಕ್ಕೆ ಅವರು ನಾವು ಈ ಲೋಕವನ್ನು ತ್ಯಜಿಸಿದ್ರು. ಸ್ವಲ್ಪ ಸಮಯದಲ್ಲಿ ಮಗನನ್ನು ಕೂಡ ಕಳ್ಕೊಂಡ್ರು. ಬಹುಶಃ ಮಗನ ಆ ಸಂದರ್ಭದಲ್ಲಿ ಇವರ ಜೊತೆ ಕೊನೆ ತನಕ, ಯಾಕಂದರೆ ಇವರ ಪರಿಸ್ಥಿತಿಗಳು ನಮ್ಮ ಇದು ಮಾಡಿ ನಾವು ಸುಳ್ಯದಕ್ಕೆ ಬೇಕಾಗಿರ್ತಕ್ಕಂಥ ಪೋಸ್ಟ್ ಮಾರ್ಟಮಿನಿಂದ ಹಿಡಿದು ಅವರ ಅಂತ್ಯಕ್ರಿಯೆವರೆಗೆ ಸಂಪೂರ್ಣವಾಗಿ ಅವರ ಜೊತೆ ಇದ್ದು ಬಹುಶಃ ಅವ್ರಿಗೊಂದು ಇದು ಮರಣ ಸರ್ಟಿಫಿಕೇಟ್ ಕೊಡಿಸುವಲ್ಲಿವರೆಗೂ ಕೂಡ ನಾನು ಅವರ ಜೊತೆಯಲ್ಲಿದ್ದೆ. ಬಹುಶಃ ಈ ಸಂದರ್ಭದಲ್ಲಿ ಅವರು ಬೇಕಾಗಿ ನಾನು ಆಗಲೂ ಅವರು ಅದಕ್ಕೆ ಮನವಿಯನ್ನು ಮಾಡಿದ್ದೆ, ನೀವು ಅಲ್ಲಿ ಬೇಡ, ಕಾಡಲ್ಲಿ ಬೇಡ, ನೀವು ಬನ್ನಿ, ಇಲ್ಲೆಲ್ಲ ನಿಮಗೆ ವ್ಯವಸ್ಥೆ ಇಲ್ಲ, ನಾನು ಆ ಸ್ಥಳವನ್ನು ಬಿಟ್ಟು ಹೋಗುವುದಿಲ್ಲ ಅಂತೇಳಿ. ಬಹುಶಃ ಅವರ ಏನು ಅಪೇಕ್ಷೆ ಇದೆ ಅದನ್ನು ಅದಕ್ಕೆ ವ್ಯತಿರಿಕ್ತವಾಗಿ ಹೋಗೋದು ಬೇಡ ಅಂತೇಳಿ ಅವರಿಗೆ ಇದು ಮಾಡಿದ್ದು. ಹುಡುಗರೆಲ್ಲ ಸೇರಿದರು. ತಕ್ಷಣ ನಿಮ್ಮ ವಿಶೇಷವಾಗಿ ಯೂಟ್ಯೂಬ್ ಚಾನಲ್ ನೋಡಿದ ತಕ್ಷಣ ಲೋಹಿತ್ ಅವರಿಗೆ ನಾನು ಕರೆಯನ್ನು ಮಾಡಿದೆ. ಮುಂದೆ ಏನಾಗಬೇಕು ನಮ್ಮ ಪಂಚಾಯತ್ ಕಡೆಯಿಂದ ಮಾಡ್ತೇವೆ. ಅದು ಸ್ಥಗಿತ ಆಗಿತ್ತು. ಅದನ್ನು ಮತ್ತೆ ಪುನರುಜ್ಜೀವನ ಮಾಡಿ ಆ್ಯಕ್ಟಿವ್ ಮಾಡಿ ಇನ್ನೊಂದು 30-30-60 ಸಾವಿರಗಳ ಅನುದಾನ ಅವರಿಗೆ ಸಿಕ್ಕಲಿಕ್ಕಿದೆ. ಅದು ಈಗಾಗಲೇ ಪ್ರೊಸೆಸ್ಸಲ್ಲಿದೆ, ಇನ್ನೊಂದು ಸ್ವಲ್ಪ ಸಮಯದಲ್ಲಿ ಅದು ಬರ್ಬೋದು. ಇದರ ಜೊತೆಗೆ ಇವತ್ತು ನಾಡಿನ ಕಾರ್ಯಕ್ರಮ ಕೂಡ ಇದೆ. ಅದಕ್ಕೆ ನಾವೆಲ್ಲ ಸೇರಿಕೊಂಡು ಯಾವ ರೀತಿ ನಮ್ಮಿಂದ ಮಾಡೋದಕ್ಕೆ ಸಾಧ್ಯತೆ, ವಸ್ತು ರೂಪದಲ್ಲಿ ಅಥವಾ ಯಾವುದನ್ನು ಕೊಡಿಸುವಂಥ ಕೆಲಸ ನಮ್ಮ ಕಡೆಯಿಂದಲೂ ಆಗ್ತದೆ, ಮಾಡುವ ಅಂತ ಹೇಳಿದ್ದೇನೆ. ಬಹುಶಃ ಒಳ್ಳೆ ರೀತಿಯಲ್ಲಿ ಈ ಒಂದು ಗೃಹ ಪ್ರವೇಶ ನಾಡ್ದು ಏನು ಆಸರೆ ಇವರಿಗೆ ಸಂಪೂರ್ಣ ಈ ಹುಡುಗರ ಕಟ್ಟಿಸಿಕೊಟ್ಟಿರ್ತಕ್ಕಂಥ ಪಂಚಾಯತು ಅನುದಾನ ಸುರಿಸಿಕೊಂಡು ಮಾಡಿರ್ತಕ್ಕಂಥ ಆಸರೆ ಮನೆಯವರಿಗೆ ಒಳ್ಳೆ ಆಸರೆಯಾಗಿ ಇರಲಿ. ಖಂಡಿತ ಇವರಿಗೆ ಇನ್ನೊಂದಷ್ಟು ಮುಂದಿನ ಇವರ ಜೀವನ ಒಂದು ಧೈರ್ಯಯುತವಾಗಿ ಜೀವನ ನಡೆಸುವಂಥ ಒಂದು ಭಾಗ್ಯ ಅವರಿಗೆ ಕರುಣಿಸಲಿ. ಮನೆಯಲ್ಲಿ ಅವರಿಗೆ ಶಾಂತಿ ನೆಮ್ಮದಿ ವಿಶೇಷವಾಗಿ ಬೇಕಾಗಿರ್ತಕ್ಕಂಥ ಮನುಷ್ಯರಿಗೆ ಶಾಂತಿ ಮತ್ತು ನೆಮ್ಮದಿ, ಆರೋಗ್ಯ, ಅದು ಮೂರು ಅವರಿಗೆ ಭಗವಂತ ಕರುಣಿಸಲಿ ಅಂತ ನಾನು ಗ್ರಾಮ ಪಂಚಾಯತಿನ ಪರವಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ.
ನಮ್ಮ ಜೊತೆ ನಿರಂತರವಾಗಿ ಶ್ರಮಿಸಿದವರು ಅಂದರೆ ಯಾವುದೇ ವಸ್ತು ರೂಪ ಬೇಕು ಅಂತಿದ್ರು ಕೂಡ ನಾವೀಗ ಸಿಮೆಂಟ್ ಆಗಿರಲಿ ಕಲ್ಲಾಗಿದ್ರಿ, ಎಲಿಮಲೆಯ ಸೈಂಟ್ ಮೇರಿಸ್ ಇಂಡಸ್ಟ್ರೀಸ್ ಅವರು ಒಂದು ಫೋನ್ ಮಾಡಿ ಹೇಳಿದ್ರೆ ಸಾಕು, ಸರಿ ತಗೊಂಡೋಗಿ ಲೋಹಿತಣ್ಣ. ಹಾಗೆ ಪ್ರತಿಯೊಂದು ಅಲ್ಲಿಯ ಎಲ್ಲ ವಸ್ತುಗಳಿಗೂ ಯಾವುದೇ ರೀತಿ ಕೇಳದ ವಸ್ತುಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಏನೋ ನನ್ನ ಅಮ್ಮನ ಆಸೆ ಇತ್ತು, ಈ ಮನೆಯಲ್ಲಿ ಒಂದು ಇದುವರೆಗೆ ಒಂದು ಶುಭ ಕಾರ್ಯಗಳು ನಡೆದದ್ದಿಲ್ಲ ಅಂತ ಕಾಣ್ತದೆ ಇಷ್ಟುವರೆಗೆ. ಆದರೆ ಹೌದು, ಆದರೆ ಅಮ್ಮನಿಗೊಂದು ಆಸೆ ಇತ್ತು, ಒಂದಷ್ಟು ಜನರನ್ನು ಸೇರಿಸಬೇಕು, ಒಂದು ಊಟ ಹಾಕಬೇಕು, ಒಂದು ಗೃಹ ಪ್ರವೇಶವನ್ನು ಒಳ್ಳೆ ರೀತಿ ಮಾಡಬೇಕು ಅಂತ ಹೇಳುವಂತ ಇದ್ದೇವೆ. ಅದೇ ರೀತಿ ನಾವು ಕೂಡ ಆಲೋಚನೆ ಮಾಡ್ತೇವೆ. ಅಮ್ಮನ ಆಸೆ ಏನಿದೆ, ಎಲ್ಲರನ್ನು ಕರಿಬೇಕು, ಏನು ಊಟ ಅವರ ಒಂದು ಉತ್ತಮ ರೀತಿಯ ಮೆನು. ಈಗ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಗೌಡ ಸಂಪ್ರದಾಯ ಹಿಂದಿನ ದಿವಸ ಬಿಂದು ಕೊಡೋ ಕಾರ್ಯಕ್ರಮ ಇದೆ, ಅದು ಕೂಡ ನಾವು ಕ್ರಮ ಪ್ರಕಾರವಾಗಿ ಮಾಡಿಸ್ತೇವೆ. ವಾಪಸ್ ಮರುದಿವಸ ಏನು ಗಣಹೋಮ ಅದು ಇದು ಮನೆಯ ಗೃಹ ಪ್ರವೇಶ ಇದನ್ನೆಲ್ಲವನ್ನು ಮಾಡ್ತೇವೆ. ಆಗ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೇವೆ. ಎಲ್ಲರೂ ಬರಬೇಕು, ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಬೇಕು.
ಖಂಡಿತ. ಎಸ್, ಇದಿಷ್ಟು ವಿಚಾರ. ಈಗ ನಮ್ಮ ಒಂದು ಆಮಂತ್ರಣ ಪತ್ರಿಕೆಯನ್ನು ಒಂದು ಬಿಡುಗಡೆ ಮಾಡುವ. ಸೊ ಆಮಂತ್ರಣ ಪತ್ರಿಕೆಯನ್ನು ನೋಡಿ ಎಲ್ಲರೂ ಕೂಡ ದಯವಿಟ್ಟು ಬನ್ನಿ. ಯಾಕೆಂತ ಹೇಳಿದ್ರೆ ನಮಗೆಲ್ಲದಿದ್ರು ಕೂಡ ಆ ಅಮ್ಮನ ಆಸೆ ಇತ್ತು. ಒಂದು ಲೋಹಿತಣ್ಣ ಹೇಳಿರುವ ಪ್ರಕಾರನೇ ಈ ಮನೆಯಲ್ಲಿ ಇದುವರೆಗೂ ಕೂಡ ಒಂದೇ ಒಂದು ಶುಭ ಕಾರ್ಯಗಳು ನಡೀಲಿಲ್ಲ. ಈ ತಾಯಿಗಿದ್ದಂಥ ಆಸೆ ಒಂದೇ, ನನ್ನ ಮನೆಯಲ್ಲಿ ಒಂದಾದ್ರೂ ಶುಭ ಕಾರ್ಯ ನಡಿಬೇಕು, ಒಂದು 4 ಜನಕ್ಕಾದ್ರೂ ಒಂದು ಊಟವನ್ನು ಹಾಕಬೇಕು ಅಂತ ಹೇಳುವಂಥ ವಿಚಾರ. ಹಾಗೇನೆ ನಾವೆಲ್ಲ ಜೊತೆಯಾಗಿ ಸೇರಿ ಅವರ ಗೃಹ ಪ್ರವೇಶದ ದಿವಸ ಈ ಊರಿನ ಪರ ಊರಿನ ಬರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಭೋಜನವನ್ನ ಕೊಟ್ಟು ಆ ತಾಯಿಯ ಆಸೆ ಏನಿದೆ ಅದನ್ನ ನಾವೆಲ್ಲ ಕೂಡ ಜೊತೆಯಾಗಿ ಸೇರಿ ಒಂದು ಪೂರೈಸೋದಕ್ಕೆ ಅವಕಾಶ ಮಾಡಿಕೊಡೋಣ ಅಂತ ಹೇಳಿಕೊಳ್ತಾ ಈಗ ನಾವು ಈ ಒಂದು ಗೃಹ ಪ್ರವೇಶದ, ಈ ಮನೆಯ ಗೃಹ ಪ್ರವೇಶದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಿಕ್ಕಿದ್ದೇವೆ. ತಾವುಗಳೆಲ್ಲ ಪ್ರೀತಿ ಇಟ್ಟು ಈ ಕರೆಗೆ ಹೋಗೊಟ್ಟು ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಗೃಹ ಪ್ರವೇಶದ ಆಮಂತ್ರಣ ಪತ್ರಿಕೆ ನಮ್ಮೆಲ್ಲರ ಕೈಯಲ್ಲಿದೆ. ನಾವೆಲ್ಲರ ಪರವಾಗಿ ಇವತ್ತು ನಿಮ್ಮೆಲ್ಲರನ್ನ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸಿಕೊಳ್ತಾ ಇದ್ದೇವೆ. ಈ ಆಮಂತ್ರಣ ಪತ್ರಿಕೆ ನಾವೆಲ್ಲ ನೋಡಬಹುದು. ಹಾಗೆಯೇ ಕೆಳಗೆ ಒಂದು QR code ಹಾಗೆಯೇ ಅಕೌಂಟ್ ನಂಬರನ್ನು ಹಾಕಿದ್ದೇವೆ. ಅದು ಲೀಲಾವತಿ ಅಂದರೆ ಅಮ್ಮಂದೇ ಅಕೌಂಟ್ ನಂಬರ್. ನಿಮಗೆ ಇನ್ನೂ ಕೂಡ ಸಹಕಾರ ಮಾಡಬೇಕಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರ ಅಕೌಂಟಿಗೆ ಈ ಸ್ಕ್ಯಾನರ್ನ ಉಪಯೋಗಿಸಿ ಅಥವಾ ಅಕೌಂಟ್ ನಂಬರ್ನ ಉಪಯೋಗಿಸಿ ಅವರಿಗೆ ಸಹಾಯವನ್ನು ಮಾಡ್ಬೋದು. ಕೇವಲ ಒಂದು ಮನೆಯನ್ನು ಕಟ್ಟಿಕೊಟ್ಟಾಗ ಅವ್ರ ಜೊತೆ ಏನು ಹಣಗಳು ಇನ್ನೂ ಇಲ್ಲ, ಅವರ ಮುಂದಿನ ಜೀವನಕ್ಕೂ ಕೂಡ ನಾವುಗಳು ಸಹಕಾರವನ್ನು ಮಾಡೋದಕ್ಕೆ ದೊಡ್ಡ ಮನಸ್ಸು ಎಲ್ಲರೂ ಕೂಡ ಮಾಡೋಣ ಅಂತ ಹೇಳುವಂಥದ್ದೇ ಈ ಮೂಲಕ ಇರುವಂತಹ ಒಂದು ಅಪೇಕ್ಷೆ ನಿಮ್ಮಿಂದ. ಸೊ ಇದು ಆಮಂತ್ರಣ, ಇದು ಕೇವಲ ನಾವು ಬಿಡುಗಡೆಗೊಳಿಸಿರ್ತಕ್ಕಂಥದ್ದಲ್ಲ, ನೀವೆಲ್ಲ ಬರಬೇಕು ಪ್ರೀತಿಯಿಂದ ಅಂತ ಹೇಳಿ ನಾವು ಹೇಳ್ತಿರ್ತಕ್ಕಂಥಲ್ಲಮ್ಮ. ಎಲ್ಲ ಬರೋಕಲ್ಲ, ಎಲ್ಲ ಬಂದು ಒಂದು ಮಧ್ಯಾಹ್ನದ ಒಂದು ಭೋಜನವನ್ನು ಕೂಡ ಸ್ವೀಕಾರ ಮಾಡಿ ತಾವೆಲ್ಲರೂ ಕೂಡ ಹೋಗಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಹೌದು ಹೌದು, ಎಲ್ಲವರು.
ಎಲ್ಲ ಜಾಯ್ನ್ ಆಗಿರುವಂಥ ಪ್ರತಿಯೊಬ್ಬರಿಗೂ ಕೂಡ, ಲೋಹಿತಣ್ಣ ನಿಮಗಾಗಿರ್ಬೋದು, ಈ ಊರಿನ ಹುಡುಗರಾಗಿರ್ಬೋದು, ನಿಮಗೆಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಮ್ಮೆ ದೈವ ದೇವರುಗಳ ಆಶೀರ್ವಾದ ನಿಮಗೆ ನಿಮ್ಮೆಲ್ಲರ ಕುಟುಂಬಕ್ಕೆ ಇರಲಿ. ನೋಡ್ತಕ್ಕಂಥ ವೀಕ್ಷಕರೆಲ್ಲರೂ ಕೂಡ ಬ್ಲೆಸ್ಸಿಂಗ್ ಅನ್ನ ಮಾಡಿ ಅಂತ ಹೇಳಿಕೊಳ್ತಾ ಶೈಲೇಶಣ್ಣ ನಿಮಗೆ ಸ್ಪೆಷಲ್ ಧನ್ಯವಾದ, ಲೋಹಿತಣ್ಣ ನಿಮಗೆಲ್ಲರಿಗೂ ಧನ್ಯವಾದದೊಂದಿಗೆ.
ಫಸ್ಟ್ ಆಫ್ ಆಲ್ ನಿಮಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೇವೆ. ಒಂದು 1 ಲಕ್ಷ ಸಬ್ಸ್ಕ್ರೈಬರನ್ನು ಹೊಂದಿರುವಂತಹ ಸುಳ್ಯದ ಏಕೈಕ ಯೂಟ್ಯೂಬ್ ಚಾನೆಲ್, ಅದು ಕೂಡ ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮೇಲೆ ಬಂದು 1 ಲಕ್ಷ ಸಬ್ಸ್ಕ್ರೈಬರನ್ನು ಹೊಂದಿ ಅಮೇರಿಕಾದಿಂದ ಸಿಲ್ವರ್ ಬಟನ್ ಪಡ್ಕೊಂಡಿದ್ದೀರಾ. ತಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ, ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಮುಂದೆ ನೀವು ಗೋಲ್ಡನ್ ಬಟನ್ ಏನೊಂದು ಅವಾರ್ಡ್ ಇದೆ, ಅದನ್ನು ತಗೊಳ್ಳುವಲ್ಲಿ ಒಂದು ನಿಮ್ಮ ಪ್ರಯತ್ನನೇ ಮುಂದುವರಿಲಿ ಅಂತ ಹೇಳ್ತಾ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
Thank you so much. ಹಾಗೆಯೇ ತಾವೆಲ್ಲ ಕೂಡ ಆಗಮಿಸಿ ಅಂತ ಹೇಳಿಕೊಳ್ತಾ, ನನ್ನ ಜೊತೆಗೆ ಈ ವಿಡಿಯೋನ ನಾವೆಲ್ಲ ಕಾಣ್ತಾ ಇದ್ದೇವೆ. ಆರಂಭದಿಂದ ಈ ಕ್ಷಣದವರೆಗೆ ಕೂಡ ಸಹಕಾರವನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಯಶ್ ಅವರು, ಯಶ್ ಫೋಟೋಗ್ರಫಿ ಅವರು. ಅವರಿಗೂ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದದೊಂದಿಗೆ ಒಂದು ಕ್ಷಣ ನಾವು ಮನೆಯನ್ನು ನೋಡ್ಕೊಂಡು ಬರುವ, ಮೊದಲಿಗೆ ಹೇಗಿತ್ತು ಮತ್ತು ಇವಾಗ ಹೇಗೆ ನಿರ್ಮಾಣವಾಗಿದೆ ಅಂತ ನೋಡುವ. ಹಾಗೆ ತಾವೆಲ್ಲರೂ ಕೂಡ ಗೃಹ ಪ್ರವೇಶಕ್ಕೆ ಬನ್ನಿ ಅಂತ ಹೇಳಿಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಕೂಡ ಖುಷಿಯಿಂದ ಇರಿ. ಹಾಗೇನೆ ಅಮ್ಮನ ಮುಖದಲ್ಲೂ ಕೂಡ ಒಂದು ಖುಷಿ ಬಂದಿದೆ. ಧನ್ಯವಾದಗಳೊಂದಿಗೆ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ಧನ್ಯವಾದ. ಮತ್ತೆ ಇಲ್ಲಿಂದ ನಾವು ವಿಡಿಯೋವನ್ನು ಮಾಡೋದು ಗೃಹ ಪ್ರವೇಶದ ಹೊತ್ತು. ಓಕೆ, ಎಲ್ರಿಗೂ ಧನ್ಯವಾದ. Thank you so much. Super ಅದಲ್ಲ ಗೋಡೆ ಎಲ್ಲ ಕಟ್ಟಿ. ಸೂಪರ್ ಅದು. ಬರ್ಲಕ್ಕೆ ಹೊರಟು. ಇದೊಂದು ಗ್ಲಾಸ್, ಕಿಟಕಿ ಗ್ಲಾಸ್. ಬಾಗಿಲು ತೆಗಿನಿ ಅದು. ಸೊ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಒಳಗೆಲ್ಲ ನಿರ್ಮಾಣವಾಗಿದೆ ಅಂತ ಗೊತ್ತಾಗಿದೆ ನಿಮಗೆ, ನೋಡಿದ್ರಿ. ಸೊ ಎಲ್ಲರೂ ಕೂಡ ಬನ್ನಿ. ನಿಮ್ಮೆಲ್ಲರ ಸಹಕಾರಕ್ಕೆ ಮತ್ತೊಮ್ಮೆ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಮತ್ತೊಂದು ವಿಡಿಯೋ ಸುದ್ದಿಗಣ. ಎಲ್ರಿಗೂ thank you. July 10ಕ್ಕೆ ಮರಿಬೇಡಿ, ನಮ್ಮ ತಾಯಿಯ, ನಮ್ಮಮ್ಮನ ಗೃಹ ಪ್ರವೇಶ ದಿನ. Thank you so much.